ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಮಹಾನಗರವನ್ನು ಅತ್ಯಂತ ವೈಜ್ಞಾನಿಕವಾಗಿ 485 ವರ್ಷಗಳ ಹಿಂದೆ ನಿರ್ಮಾಣ ಮಾಡೋದ್ರ ಮೂಲಕ ಇಡೀ ವಿಶ್ವದಲ್ಲೇ ಅತ್ಯಂತ ಸುವ್ಯವಸ್ಥಿತವಾಗಿ, ಸುಸಜ್ಜಿತವಾಗಿ ನಿರ್ಮಾಣವಾದಂಥ ಮಹಾನಗರ ಅನ್ನೋ ಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಬೆಂಗಳೂರು ಮಹಾನಗರವನ್ನು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರ ಆಶಯಗಳಿಗೆ, ಮಹತ್ವಾಕಾಂಕ್ಷೆಗಳಿಗೆ, ಕನಸುಗಳಿಗೆ ತಣ್ಣೀರು ಎರಚುವಂಥ ಕೆಲಸವನ್ನು ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ, ಆ ಮೂಲಕ ಕೆಂಪೇಗೌಡರ ಬಗ್ಗೆ ಅವ್ರಿಗಿದ್ದಂಥ ದ್ವೇಷದ ಮನೋಭಾವವನ್ನು ಬಹಿರಂಗವಾಗಿ ಇವತ್ತು ಪ್ರದರ್ಶನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಬೆಂಗಳೂರು ಮಹಾನಗರವನ್ನು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು 5 ಪಾಲಿಕೆಗಳಾಗಿ ವಿಭಜನೆ ಮಾಡೋದ್ರ ಮೂಲಕ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರ ಅನ್ನೋ ಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಮತ್ತು ಭಾರತದ ಸಿಲಿಕಾನ್ ಸಿಟಿ ಅನ್ನೋ ಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಬೆಂಗಳೂರು ಮಹಾನಗರ ಇವತ್ತು 1 ಕೋಟಿ 40 ಲಕ್ಷ ಜನಸಂಖ್ಯೆಯನ್ನು ಹೊಂದಿದ್ದು, 3 ಕೋಟಿ 40 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೆಹಲಿ ಮಹಾನಗರ, 2 ಕೋಟಿ 17 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಮುಂಬೈ ಮಹಾನಗರ, 1 ಕೋಟಿ 56 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಕೋಲ್ಕತ್ತಾ ಮಹಾನಗರ, 1 ಕೋಟಿ 22 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಚೆನ್ನೈ ಮತ್ತು 1 ಕೋಟಿ 12 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಹೈದರಾಬಾದ್ ಮಹಾನಗರಗಳಲ್ಲಿ ಒಂದೇ ಪಾಲಿಕೆಗಳು ಕಾರ್ಯನಿರ್ವಹಿಸ್ತಾ ಇರುವಂಥ ಸಂದರ್ಭದಲ್ಲಿ ದುರುದ್ದೇಶದಿಂದ ವಾಮ ಮಾರ್ಗದಲ್ಲಿ ಹೇಗಾದರೂ ಮಾಡಿ ತಮಗೆ ಮರೀಚಿಕೆ ಆಗಿರ್ತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರವನ್ನು ತಮ್ಮ ತೆಕ್ಕೆಗೆ ತಗೊಳ್ಬೇಕು ಅನ್ನೋ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು 5 ತುಂಡುಗಳನ್ನಾಗಿ ವಿಭಜನೆ ಮಾಡಿ ಕೆಂಪೇಗೌಡರ, ನಾಡಪ್ರಭು ಕೆಂಪೇಗೌಡರ ಆಶಯಗಳಿಗೆ ತಣ್ಣೀರೆರಚುವಂಥವನ್ನು ಕೊಳ್ಳೆ ಇಡುವಂಥ ಕೆಲಸವನ್ನು ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಆಶ್ಚರ್ಯ ಅಂತಂದರೆ ಸ್ವತಃ ತಮ್ಮ ತಂದೆಯ ಹೆಸರು ಕೆಂಪೇಗೌಡ ಅಂತ ಇದ್ದಾಗಲೂ ಕೂಡ DK Shivakumar ಅವರು, ಬೆಂಗಳೂರು ಮಹಾನಗರದ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ DK Shivakumar ಅವರು ಕೂಡ ಆ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ಮಹಾನಗರವನ್ನು 5 ಭಾಗಗಳಾಗಿ ವಿಭಜನೆ ಮಾಡೋದ್ರ ಮೂಲಕ 5 ಪಾಲಿಕೆಗಳಿಗೆ ತಲಾ 100-100 ವಾರ್ಡ್ಗಳಂತೆ 500 ವಾರ್ಡ್ಗಳನ್ನು ರಚನೆ ಮಾಡಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಒಂದು ಪುರಸಭೆ, ಪಟ್ಟಣ ಪಂಚಾಯಿತಿಗಿಂತಲೂ ಕಡಿಮೆ ದರ್ಜೆಯ ಪಾಲಿಕೆಗಳನ್ನಾಗಿ ವಿಭಜನೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅದಕ್ಕಿಂತಲೂ ಹೆಚ್ಚಾಗಿ ಯಾವ 5 ಪಾಲಿಕೆಗಳನ್ನು ಇವತ್ತು ರಚನೆ ಮಾಡಿದ್ದಾರೆ, ಆ 5 ಪಾಲಿಕೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಪ್ರತಿನಿಧಿಸ್ಕೊಂಡು ಬರ್ತಾ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ, 4 ವಿಧಾನಸಭಾ ಕ್ಷೇತ್ರಗಳನ್ನು 2 ಮತ್ತು 3 ಭಾಗಗಳನ್ನು ಮಾಡಿರ್ತಕ್ಕಂಥದ್ದು.
ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಡಿ.ಕೆ. ಸುರೇಶ್ ಅವರ ಸೋಲಿನಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸಿದಂಥ ರಾಜರಾಜೇಶ್ವರ ನಗರ ವಿಧಾನಸಭಾ ಕ್ಷೇತ್ರವನ್ನು ಅಲ್ಲಿ 96,000 ಮತಗಳ ಅಂತರ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗೆ ದೊರೆತಿದ್ದ ಕಾರಣ ಆ ರಾಜರಾಜೇಶ್ವರ ನಗರ ವಿಧಾನಸಭಾ ಕ್ಷೇತ್ರವನ್ನು ಮೂರು ಭಾಗಗಳನ್ನಾಗಿ ಮೂರು ಪಾಲಿಕೆಗಳಿಗೆ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರವನ್ನು ಎರಡು ಭಾಗಗಳಾಗಿ ಎರಡು ಪಾಲಿಕೆಗಳಿಗೆ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ಎರಡು ಪಾಲಿಕೆಗಳಿಗೆ, ಮಹದೇವಪುರ ವಿಧಾನಸಭಾ ಕ್ಷೇತ್ರವನ್ನು ಎರಡು ಪಾಲಿಕೆಗಳಿಗೆ ವಿಭಜನೆ ಮಾಡಿ ಶತಾಯಗತಾಯ 5 ಪಾಲಿಕೆಗಳಲ್ಲಿ ಅಧಿಕಾರವನ್ನು ಹಿಡಿಲೇಬೇಕು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ತಮ್ಮ ಕಾಯಂ ವೋಟ್ ಬ್ಯಾಂಕ್ ಅಂತ ಹೇಳಿ ಅವರು ಕಲ್ಪನೆ ಮಾಡ್ಕೊಂಡಿರ್ತಕ್ಕಂಥ ಅಲ್ಪಸಂಖ್ಯಾತರೇ ಹೆಚ್ಚಾಗಿ ವಾಸ ಮಾಡುವಂಥ ಹೆಚ್ಚು ಜನಸಾಂದ್ರತೆ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳನ್ನು ಆ 5 ಪಾಲಿಕೆಗಳಲ್ಲಿ ಪಶ್ಚಿಮ ಪಾಲಿಕೆಯನ್ನು ಹೊರತುಪಡಿಸಿ ಇನ್ನು 4 ಪಾಲಿಕೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಧಾನಸಭಾ ಕ್ಷೇತ್ರಗಳನ್ನು ಸೇರ್ಪಡೆ ಮಾಡೋದ್ರ ಮೂಲಕ ಅಧಿಕಾರವನ್ನು ತಮ್ಮ ತೆಕ್ಕೆಗೆ ತಗೊಳ್ಳೋದಕ್ಕೆ ತಾವು ಏನು ಮಾಡಲಿಕ್ಕೂ ಸಿದ್ಧ ಅನ್ನೋ ಒಂದು ಕೆಂಪೇಗೌಡ ವಿರೋಧಿ ಮನೋಭಾವವನ್ನು ಪ್ರದರ್ಶನ ಮಾಡಿದ್ದಾರೆ. ಒಂದು ಇವತ್ತು ಕೇಂದ್ರ ಪಾಲಿಕೆ ಅಂತ ಹೇಳಿ ಏನು ರಚನೆ ಮಾಡಿದ್ದಾರೆ, ಕೇಂದ್ರ ಪಾಲಿಕೆಯಲ್ಲಿ ಮುಂದೆಂದೂ ಕೂಡ ಅದೇ ಅಸ್ತಿತ್ವಕ್ಕೆ ಬಂದಿದ್ದೇ ಆದರೆ ಕೇಂದ್ರ ಪಾಲಿಕೆಯಲ್ಲಿ ಮುಂದೆಂದೂ ಒಬ್ಬ ಹಿಂದೂ ಅಥವಾ ಒಬ್ಬ ಕನ್ನಡಿಗ ಇಲ್ಲಿ ಮಹಾಪೌರನಾಗಿ ಅಥವಾ ಅಧಿಕಾರ ಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಈ ಕೇಂದ್ರ ಪಾಲಿಕೆಯನ್ನು ಹೊರತುಪಡಿಸಿದ್ರೆ ಕೇಂದ್ರ ಪಾಲಿಕೆಯಲ್ಲಿ 90% ಉರ್ದು ಭಾಷಿಕರು, 10% ತಮಿಳು ಭಾಷಿಕರಿದ್ದರೆ, ಉತ್ತರ ಪಾಲಿಕೆಯಲ್ಲಿ ಉರ್ದು, ತೆಲುಗು ಮತ್ತು ಉತ್ತರ ಭಾರತೀಯ ಭಾಷೆಗಳು ಅಧಿಕವಾಗಿರ್ತಕ್ಕಂಥ ಒಂದು ಪಾಲಿಕೆಯಾಗಿದೆ. ಹಾಗೆ ಪೂರ್ವ ಪಾಲಿಕೆಯಲ್ಲಿ ಉರ್ದು ಮತ್ತು ತೆಲುಗು ಹಾಗೆ ಮಲಯಾಳಿ ಭಾಷಿಕರು ಅಧಿಕವಾಗಿರ್ತಕ್ಕಂಥ ಪೂರ್ವ ಪಾಲಿಕೆ, ದಕ್ಷಿಣ ಪಾಲಿಕೆಯಲ್ಲಿ ಉರ್ದು ಮತ್ತು ತೆಲುಗು ಭಾಗಶಃ ಕನ್ನಡ ಭಾಷಿಕರಿರ್ತಕ್ಕಂಥ ಪಾಲಿಕೆ. ಆದರೆ ಪಶ್ಚಿಮ ಪಾಲಿಕೆಯಲ್ಲಿ ಮಾತ್ರ ಬಹುಸಂಖ್ಯಾತರಾಗಿ ಕನ್ನಡ ಮತದಾರರಿರುವಂಥ ಪಾಲಿಕೆಯನ್ನಾಗಿ ಇವ್ರು ಮಾಡಿರ್ತಕ್ಕಂಥದ್ದು. ಇದರಲ್ಲಿ 3 ಪಾಲಿಕೆಗಳಲ್ಲಿ ಏನೇ ಮಾಡಿದ್ರು ಕೂಡ ಕನ್ನಡಿಗರು, ಬೆಂಗಳೂರಿನ ಮೂಲ ನಿವಾಸಿಗಳು, ಕರ್ನಾಟಕದ ಮೂಲ ನಿವಾಸಿಗಳು ಯಾವುದೇ ಕಾರಣಕ್ಕೂ ಮಹಾಪೌರಾಗಲಿಕ್ಕೆ ಸಾಧ್ಯ ಇಲ್ಲ. ಅದು ಕನ್ನಡಿಗರಿಗೆ ಮರೀಚಿಕೆ ಆಗುವಂಥ ಕೆಲಸ ಆಗ್ತದೆ. ಅದ್ರ ಜೊತೆಗೆ ಕೇಂದ್ರ ಪಾಲಿಕೆ ಅಂತೂ ಇನ್ನೊಂದು ಲಂಡನ್ ಮಹಾನಗರವಾಗಿ ಆದಷ್ಟು ಬೇಗ ರೂಪುಗೊಳ್ಳುತ್ತೆ. ಈಗಾಗಲೇ ಲಂಡನ್ ಮಹಾನಗರ ಬ್ರಿಟಿಷರ ಒಂದು ಸೂರ್ಯಮುಳುಗದ ಸಾಮ್ರಾಜ್ಯ ಅಂತ ಏನು ಬ್ರಿಟಿಷರನ್ನ ಕರೆಯಲ್ಪಡ್ತೀವಿ ಅಂತ ಬ್ರಿಟಿಷರ ಮೂಲ ಸ್ಥಾನ ಆಗಿರ್ತಕ್ಕಂಥ ಲಂಡನ್ ಮಹಾನಗರವನ್ನು ಇವತ್ತು ಮಹಾನಗರ ಯಾವ ಸ್ಥಿತಿ ಹೋಗಿದೆ ಅಂತಂದರೆ ಅಲ್ಲಿ ಕಳೆದ 3 ಅವಧಿಯಿಂದ ನಿರಂತರವಾಗಿ ಅರೇಬಿಕ್ ಮತ್ತು ಉರ್ದು ಭಾಷಿಕರೇ ಮಹಾಪೌರ ಆಗ್ತಾ ಇರ್ತಕ್ಕಂಥದ್ದು. ಅಲ್ಲಿ ಬ್ರಿಟಿಷರಿಗೆ ಆ ಒಂದು ಮಹಾಪೌರ ಆಗುವಂಥ ಸ್ಥಾನ ಮರೀಚಿಕೆ ಆಗಿರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೇನೆ ಸಂಸತ್ ಉರ್ದು ಭಾಷಿಕ ಮತ್ತು ಅರಬಿಕ್ ಭಾಷೆಯ ಸಂಸತ್ ಸದಸ್ಯರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಲಂಡನ್ ಭಾಗದ 60% ಭಾಗವನ್ನು ಪ್ರತ್ಯೇಕ ಪ್ರಾಂತ್ಯವನ್ನಾಗಿ ಮಾಡಬೇಕು, ಲಂಡನ್ನಿಂದ ನಮಗೆ ಪ್ರತ್ಯೇಕವಾದಂಥ ಸ್ಥಾನಮಾನ ಕೊಡಬೇಕು ಅನ್ನೋ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದೇ ಸ್ಥಿತಿ ಬೆಂಗಳೂರು ಮಹಾನಗರಕ್ಕೂ ಕೂಡ ಬರುತ್ತೆ. ವಿಶೇಷವಾಗಿ ಕೇಂದ್ರ ಪಾಲಿಕೆ ಅಂತ ಏನಾಗುತ್ತೆ ಅಲ್ಲಿ ಬರುತ್ತೆ. ಅದರಲ್ಲಿ ಯಾವುದೇ ಸಂದೇಶ ಇಲ್ಲ. ಇಂತಹ ಒಂದು ಸಾಮಾಜಿಕವಾಗಿ ಕನ್ನಡಿಗರು ಅತ್ಯಂತ ದುಸ್ಥಿತಿಯನ್ನು ತಲುಪ್ತಾರೆ. ಹಾಗೆ ಇಲ್ಲಿ ಧಾರ್ಮಿಕವಾಗೂ ಹಿಂದೂಗಳು ಅಲ್ಪಸಂಖ್ಯಾತರಾಗ್ತಾರೆ ಆ ಪಾಲಿಕೆಯಲ್ಲಿ. ಹಾಗೆ ಕನ್ನಡಿಗರನ್ನ ನೇಪಥ್ಯಕ್ಕೆ ಸರಿಸುವಂಥ 4 ಪಾಲಿಕೆಗಳಲ್ಲಿ ಕನ್ನಡಿಗರನ್ನ ನೇಪಥ್ಯಕ್ಕೆ ಸರಿಸುವಂಥ, ಕನ್ನಡಿಗರನ್ನ ಬೆಂಗಳೂರಿನ ಮೂಲ ನಿವಾಸಿಗಳನ್ನ ಮೂಲೆಗುಂಪು ಮಾಡುವಂಥ ಎಲ್ಲ ಪ್ರಯತ್ನಗಳನ್ನ ತಮ್ಮ ಸ್ವಾರ್ಥಕ್ಕೋಸ್ಕರ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇದರ ವಿರುದ್ಧ ಈಗಾಗಲೇ ನಾವು ಒಂದು ದೊಡ್ಡ ಅಭಿಯಾನವನ್ನ ನಮ್ಮ ವಾಹಿನಿಯ ಮೂಲಕ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು, ವಿಶೇಷವಾಗಿ ಕನ್ನಡಿಗರು, ಬೆಂಗಳೂರಿನ ಮೂಲ ನಿವಾಸಿಗಳು, ಕನ್ನಡ ಪರ ಹೋರಾಟಗಾರರು ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು. ಹೆಚ್ಚು ಹೆಚ್ಚು ಸಿದ್ದರಾಮಯ್ಯನವರ ಸರ್ಕಾರದ ಈ ಬೆಂಗಳೂರನ್ನ ವಿಭಜನೆ ಮಾಡಿ ಕನ್ನಡಿಗರನ್ನ ಅನಾಥರನ್ನಾಗಿ ಮಾಡುವಂಥ ಈ ಒಂದು ಅವರ ಪ್ರಯತ್ನಕ್ಕೆ ನಮ್ಮ ಧಿಕ್ಕಾರ ಇದೆ, ನಮ್ಮ ವಿರೋಧವಿದೆ ಅನ್ನೋದನ್ನ ದೊಡ್ಡ ಮಟ್ಟದಲ್ಲಿ ತೋರಿಸ್ಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಬೆಂಗಳೂರಿನ ನಾಗರಿಕರು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಈ ರೀತಿ ಒಂದು ದೊಡ್ಡ ಅಭಿಯಾನವನ್ನ, ಹತ್ತಾರು ಅಭಿಯಾನಗಳನ್ನ ಮಾಡಿಸಿದಾಗ ಮಾತ್ರ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ದೊಡ್ಡ ಪಾಠವನ್ನ ಕಲಿಸ್ದಂಗಾಗತ್ತೆ. ಆ ನಿಟ್ಟಿನಲ್ಲಿ ಕನ್ನಡಿಗರು, ವಿಶೇಷವಾಗಿ ಬೆಂಗಳೂರಿನ ಮೂಲ ನಿವಾಸಿಗಳೆಲ್ಲ ಮುನ್ನಡಿಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡು, ಯಾವುದೇ ಕಾರಣಕ್ಕೂ ನಮ್ಮ ನಾಡಪ್ರಭು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ಬೆಂಗಳೂರು ಮಹಾನಗರವನ್ನ ಒಡೆಯುವಂಥ ಕೆಲಸವನ್ನ ಏನು ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರ ಪ್ರಯತ್ನ ಮಾಡ್ತಾರೆ, ಆ ಪ್ರಯತ್ನಕ್ಕೆ ನಾವು ದೊಡ್ಡ ಮಟ್ಟದ ಹಿನ್ನಡೆಯನ್ನು ದೊರಕಿಸ್ಕೊಡ್ಬೇಕಂತಂದ್ರೆ ಇಂಥ ಅಭಿಯಾನಗಳು ನೂರಾರು ಸಂಖ್ಯೆಯಲ್ಲಿ ಆದಾಗ ಮಾತ್ರ ಆಗ್ತದೆ. ಆ ನಿಟ್ಟಿನಲ್ಲಿ ಕನ್ನಡಿಗರು, ಬೆಂಗಳೂರಿನ ಮೂಲ ನಿವಾಸಿಗಳು ಮುಂದಾಗಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.